ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಮಹಿಳೆಯರಿಗೆ ಯಾರ ಕಟ್ಟುವ ಕಾಂಗ್ರೆಸ್ ಪಕ್ಷದ ಧ್ಯೇಯಕ್ಕೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜನಮಾನಸ ಕಾರ್ಯಕ್ರಮ ನಡೆಯಿತು. ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೆದ ಜನಮಾನಸ ಕಾರ್ಯಕ್ರಮದಲ್ಲಿ ಹುರುಳಿ ಚಿಕ್ಕನಹಳ್ಳಿ ಗ್ರಾಮದ ಬೀದಿ ಬೀದಿಗಳಲ್ಲಿ ಬ್ಯಾನರ್ ಹಿಡಿದು ಘೋಷಣೆಗಳನ್ನು ಕೂಗುತ್ತಾ ಶಾಂತಿಯುತ ಮೆರವಣಿಗೆ ನಡೆಸಿದರು.
ಸಂಘರ್ಷದಿಂದ ವಿನಾಶ ಆಗುತ್ತೆ ಹೊರತು ಹೋರಾಟದಿಂದ ವಿಕಾಸ ಆಗುತ್ತೆ, ಸಂಘರ್ಷದಿಂದ ವಿನಾಶ ವಿನಾಶ ಆಗುತ್ತೆ. ಇವತ್ತು ಗ್ರೀಸ್ ದೇಶ ಆಗಿರ್ಬೋದು, ಬೇರೆ ಬೇರೆ ದೇಶಗಳ ಇತಿಹಾಸ ನೋಡ್ತಿದ್ದೀರಿ ಟಿ ವಿಗಳಲ್ಲಿ, ಎಲ್ಲವೂ ಕೂಡ ದ್ವೇಷದ ಕಾರಣಕ್ಕಾಗಿ ಧ್ವಂಸಗೊಳ್ತಿದ್ದಾವೆ. ದ್ವೇಷವನ್ನು ದೂರ ಮಾಡಿ ಮನುಷ್ಯರನ್ನು ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಗೋಸ್ಕರ ಬೆಸಿಗೆ ಮಾಡೋದೇ ಕಾಂಗ್ರೆಸ್ಸಿನ ಮೂಲ ಧ್ಯೇಯ. ಗೊತ್ತಿದೆ, ಪ್ರಜಾಪ್ರಭುತ್ವದ ಮೂಲ ಧ್ಯೇಯ ಏನು? ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಹಂಗೆ ಮಾನವನ ಬದುಕು ಒಂದು ಸಹಬಾಳ್ವೆ ರೂಪುಗೊಳ್ಳಿಲ್ಲ ಅಂದರೆ ಬಹಳ ದೊಡ್ಡ ಸಂಕಟ ಆಗುತ್ತೆ. ಅದಕ್ಕೆ ನಾವು ಆ ದಳ್ಳುರಿಯನ್ನು ಆರಿಸ್ಬೇಕಾದ್ರೆ ಪ್ರೀತಿಯಿಂದ ದೀಪ ಹಚ್ಚಬೇಕು.
ಮೆರವಣಿಗೆ ನಂತರ ವೇದಿಕೆ ಮುಂಭಾಗ ಅದ್ದೆ ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಮುಖಂಡರುಗಳಿಗೆ ವ್ಯಾಯಾಮ ಮಾಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅದ್ದೆ ಮಂಜುನಾಥ್, ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ್, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್, ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಚ್ ವಿಶ್ವನಾಥ್, ಕೃಷ್ಣಪ್ಪ, ತೋರಪ್ಪ, ಮಂಜುನಾಥ್, ರವಿ, ಲಿಂಗನಹಳ್ಳಿ ಬಸವರಾಜ್, ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಮತ್ತು ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.